ಬಹಳ ವಿಶೇಷವಾದಂಥ ದಸರಾ ಹಬ್ಬದ ಈ ಕಾರ್ಯಕ್ರಮಕ್ಕೆ ನಾನು ಬಂದೆ. ಎಲ್ಲಾ ಊರಾಗ ಎಲ್ಲಾ ಹಳ್ಳಿ ಕಾರ್ಯಕ್ರಮದೊಳಗ ನಮಗ್ ಒಂಬತ್ತುವರೆ ಹತ್ತಕ್ಕೆ ಕಾರ್ಯಕ್ರಮ ವೇದಿಕೆ ಕೊಡ್ತಾರ್ರಿ. ನಾವು ಬರುವುದರೊಳಗಾಗಿ ನೀವೆಲ್ಲಾ ಬಂದಿದ್ದೀರಿ, ಬಹಳ ಒಳ್ಳೆಯ ಪದ್ಧತಿ ಇಟ್ಕೊಂಡಿರಿ. ಎಂಟಕ್ಕೆ ಶುರು ಮಾಡಿ ಹತ್ತುವರೆಗೆ ಮುಗಿಸ್ಬಿಡ್ರಿ, ಬಹಳ ಖುಷಿ ಆಯ್ತು. ನಾ ಹೆಮ್ಮೆಯಿಂದ ಹೇಳ್ತೀನಿ, ಅಕ್ಕಲಕೋಟೆ ಜೇವೂರ್ ಊರೊಳಗ ಬೇಗ ಕಾರ್ಯಕ್ರಮ ಶುರುವಾಗಿ ಬೇಗ ಮುಗಿಸಿದ್ರು. ಇಷ್ಟು ಹೆಣ್ಮಕ್ಳು ಬಹಳ ಅಪರೂಪ, ಬಹಳಷ್ಟು ಹೆಣ್ಮಕ್ಳು ಸೇರ್ಯಾರ. ಯಾಕಂದ್ರ ಇದು ಹೆಣ್ಮಕ್ಳ ಹಬ್ಬ, ದೇವಿ ಹಬ್ಬ, ನವದುರ್ಗೆಯರ ಹಬ್ಬ, ಹೌದ್ರಿ? ಚಾಮುಂಡಿ ಮಹಿಷನ ಕೊಂದ ಮಹಾರಾತ್ರಿ, ಧರ್ಮ ಅಧರ್ಮ ಸೋಲಿಸಿದ ರಾತ್ರಿ. ಚಾಮುಂಡಿ ಮಹಿಷನ ಕೊಂದ ಮಹಾರಾತ್ರಿ, ಧರ್ಮ ಅಧರ್ಮ ಸೋಲಿಸಿದ ರಾತ್ರಿ, ಕನ್ನಡ ಜನತೆಗೆ ಮಂಗಳ ರಾತ್ರಿ, ಮನೆ ಮನನಲ್ಲಿ ಶುಭ ರಾತ್ರಿ. ಮೈಸೂರು ದಸರಾ, ಜೇವೂರು ದಸರಾ, ಎಷ್ಟೊಂದು ಸುಂದರ, ಎಲ್ಲಿದೆ ನಗೆಯ ಪನ್ನೀರ, ಎಲ್ಲೆಲ್ಲೂ ನಗೆಯ ಪನ್ನೀರ. ಅದಕ್ಕೆ ಒಂದು ವಿಶೇಷವಾದ ನಗೆ ಹಬ್ಬ ಕಾರ್ಯಕ್ರಮವನ್ನ ಮೊಟ್ಟ ಮೊದಲ ಬಾರಿಗೆ ಈ ಊರಲ್ಲಿ ಏರ್ಪಡಿಸಿದಂಥ ಎಲ್ಲ ಎಲ್ಲ ಬಂಧುಗಳಿಗೆ ವಿಶೇಷ ನಮಸ್ಕಾರ ಅನ್ನುವಂಥ ಮಾತನ್ನ ಹೇಳ್ತಾ ನಾ ಬಂದೆ. ನಮ್ಮ ಊರಾಗ ಕಲಬುರ್ಗಿಯಾಗ ಮಳಿ ಬರಾಕತ್ತೈತ್ರಿ. ಮಳಿ ಬಂದು ರಾಡಿ ರೋಜ ಆಗಿತ್ತು. ನಾ ಒಂದು ಸಾದಾ ಸೀರೆ ಉಟ್ಕೊಂಡು ಏನೋ ಯಾಕಂದ್ರೆ ಮೋತಿ ಮಾಡ್ಕೊಂಡು ಬಂದೆ. ನನಗ ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಡ್ ಬಂದ್ರಿ ಇಲ್ಲೆಲ್ಲ. ಮತ್ ನಡ್ಬರ್ಕ ಆರತಿ ಮಾಡಿದ್ರು. ಏ ಇದೇನೋಪ್ಪ ಮಂಗಳಾರತಿ ಆಯ್ತಲ್ಲ ನನಗ ಅಂತಂದೆ ನಾನು. ಮತ್ ಇಲ್ಲಿ ಬಂದು ಸ್ವಲ್ಪ ಬ್ಯಾರೆ ಸೀರೆ ಉಟ್ಕೊಂಡು ನಮ್ಮ ಕಪ್ಪು ಮೋತಿಗೆ ಒಂದಿಷ್ಟು ಬಣ್ಣ ಬಡ್ಕೊಂಡು ಇಲ್ಲಿ ಬಂದೆ. ನಾನು ಅಲ್ಲಿ ತಯಾರಾಗೋದ್ರೊಳಗ ನಮ್ಮ ಸೋಮ ಸೋಮಲಿಂಗ ಇಲ್ಲ ಸೋಮಯ್ಯ ಸ್ವಾಮಿಯವರು ಬಹಳ ಚಂದ ಕನ್ನಡದ ಮಾತುಗಳನ್ನ ಆಡ್ತಾ ಕನ್ನಡದ ನಿರೂಪಣೆಯನ್ನ ಮಾಡ್ತಾರ. ಯಾಕಂದ್ರ ಅವರು ಟೀಚರ್, ಚಪ್ಪಾಳೆ ತಟ್ಟಿ ಅವರು ಟೀಚರ, ಲಕ್ಷ್ಮೀಪುತ್ರ ಅವರು ಟೀಚರ. ಇಲ್ಲಿ ಹಾಸ್ಯ ಕಾರ್ಯಕ್ರಮ ಮಾಡ ಮಾಡಕ್ ಬಂದಿರುವಂತ ದೇವಾನಂದ ಅವರು ಶಿಕ್ಷಕರು. ನಿಮ್ಮ ಮುಂದೆ ನಾನು ಕಾಲೇಜಿನಲ್ಲಿ ಪ್ರೊಫೆಸರ್ ಆಗಿ ಹದಿಮೂರು ಹದಿನಾಲ್ಕು ವರ್ಷ ನೌಕರಿ ಮಾಡಿರುವಂತ ಹೆಣ್ಮಗಳು. ಅದಕ್ಕೆ ಬಹಳ ಖುಷಿ ಆಗ್ತದ. ಎಲ್ಲ ಹಿರಿಯರಿಗೆ, ಎಲ್ಲ ಬಂಧುಗಳಿಗೆ ಇನ್ನೊಮ್ಮೆ ನಮಸ್ಕಾರಗಳನ್ನ ಮಾಡ್ತಾ ನನ್ನ ಕಾರ್ಯಕ್ರಮ ಶುರು ಮಾಡ್ತೀನಿ. ನಾ ಇನ್ಮ್ಯಾಲ ನಾವೊಂದು ಮೂವತ್ತೈದು ನಿಮಿಷ ಮಾತಾಡ್ತೀನಿ, ಆಮೇಲೆ ಬ್ರೇಕ್ ನಮ್ಮ ದೇವಾನಂದವ್ರು ಮಾತಾಡ್ತಾರ, ಮತ್ತ ಅವ್ರ ಆದ ಕೂಡ್ಲೆ ನಾ ಮಾತಾಡ್ತೀನಿ, ನಾ ಆದ ಕೂಡ್ಲೆ ಅವ್ರು ಮಾತಾಡ್ತಾರ. ಅಷ್ಟೊತ್ತಿಗೆ ಸಾಕ್ ಸಾಕ್ ಬಿಡ್ರಿ ಅಂದ್ರೆ ಸಾಕು ಮುಗಿಸ್ತೀವಿ ಅನ್ನೋ ಮಾತನ್ನ ಹೇಳ್ತಾ ನಾನು ಕಾಲೇಜಲ್ಲಿ ಲೆಕ್ಚರರ್ ಆದವಳು. ಕಾಲೇಜ್ ಬಿಜಾಪುರ ಕಾಲೇಜ್ನಾಗ ಲೆಕ್ಚರರ್ ಆಗಿದ್ದೆ ರೀ. ನಮ್ಮ ಸರ್ ಪರಿಚಯ ಮಾಡಿಕೊಟ್ರು, ಲಕ್ಷ್ಮೀಪುತ್ರ ಸರು. ಲೆಕ್ಚರರ್ ಆದೆ, ಒಂದಲ್ಲ ಎರಡಲ್ಲ ಹದಿನಾಲ್ಕು ವರ್ಷ ಕೆಲಸ ಮಾಡದೆ. ನೌಕರಿ ಖಾಯಂ ನೌಕರಿ ಖಾಯಂ ಆಗದೆ ಇದ್ದದಕ್ಕ ಮಠದಲ್ಲಿ ಪ್ರವಚನಗಾರ್ತಿ ಆದೆ. ವಚನ ಸಾಹಿತ್ಯ ಓದ್ಕೊಂಡಿದ್ದೆ, ಒಂದಿಷ್ಟು ಜನಪದ ಹಾಡುಗಳನ್ನ ಹಾಡ್ತಿದ್ದೆ, ಹಳೆ ಸಿನಿಮಾ ಹಾಡುಗಳನ್ನ ಹಾಡ್ತಾ ಪ್ರವಚನಗಾರ್ತಿಯಾದೆ. ಉದಯವಾಹಿನಿಯ ಹರಟೆಯಲ್ಲಿ ಬರುವ ಒಂದು ಕಾರ್ಯಕ್ರಮದಲ್ಲಿ ನನಗೊಂದು ಅವಕಾಶ ಸಿಕ್ತು. ಆ ಹರಟೆ ತಂಡಕ್ಕ ಒಂದು ಜೋರಾದ ಚಪ್ಪಾಳೆ ಬರ್ಲಿ ಎನ್ನುವಂತ ಮಾತನ್ನ ಹೇಳ್ತಾ, ನಿಮ್ಮೆಲ್ಲರಿಗೂ ಕನ್ನಡ ಕನ್ನಡ ಬಾಳ ಚಲೋ ಆತು. ಬಾಳ ಮಂದಿ ನಮ್ಮ ಹೆಣ್ಮಕ್ಳು ಮಸ್ತ ಇಳಕಲ್ ಸೀರೆ ಉಟ್ಕೊಂಡು, ತಲಿ ತುಂಬಾ ಶರ್ಗ ಹೊಚ್ಕೊಂಡು, ಕುಂಕುಮ ಹಚ್ಕೊಂಡು ನಕ್ಕೋತ್ ಕೂತಾರ. ದೊಡ್ಡ ಚಪ್ಪಾಳೆ ತಟ್ರು. ಯಾಕಂದ್ರ ನಾವು ವಿಜಾಪುರ ಮಂದಿರಿ, ವಿಜಾಪುರದವ್ರು. ನಮ್ಮ ವಿಜಾಪುರ ಮ್ಯಾಲ ಶಂ ಬಿರಾದಾರವರ ಸಾಹಿತಿ ಇದ್ರು. ಅವ್ರ ಮಗಳು ಭಾರತಿ ಪಾಟೀಲ್ ಒಂದ್ ಹಾಡ ಬರೀತಾರೆ, ವಿಜಾಪುರ ಮ್ಯಾಲ ಹಾಡ ಬರೀತಾರ್ರಿ. ಆ ಹಾಡ ಅಷ್ಟ್ ಹಾಡಕ್ ಟೈಮ್ ಇಲ್ಲ, ಸ್ಯಾಂಪಲ್ ಎರಡು ನುಡಿ ಹಾಡ್ತೀನಿ ಕೇಳ್ರಿ. ಇದು ವಿಜಾಪುರ ಜಿಲ್ಲೆ ಮ್ಯಾಲ. ಇದು ವಿಜಯಪುರ ಕೋಟೆ ಕೊತ್ತಲ ನಗರ, ಇದರ ಇತಿಹಾಸ ಬಲು ಸುಂದರ. ಗುಮ್ಮಟ ಗುಮ್ಮಟ ನೋಡು ಗುಮ್ಮಟ, ಆ ಗುಮ್ಮಟ ಗುಮ್ಮಟ ನೋಡು ಗೋಲ ಗುಮ್ಮಟ. ಇಲ್ಲಿ ಹೆಣ್ಮಕ್ಳು ಹೆಂಗಿರ್ತಾರ, ಗಂಡ್ಮಕ್ಳು ಹೆಂಗಿರ್ತಾರ? Ladies first. ಇಲ್ಲಿ ಇಲಕಲ್ಲ ಸೀರಿ ಕುಪ್ಪಸನಾರಿ ಚೆಲು, ಆಹಾ ತುಂಬ ಚಂದ್ರನ ಬಿಂಬದ ನಗಿಯು, ಆಹಾ ಕುರಿ ಮೀಸೆಯವ ಗಡಸು ಭಾಷೆ, ಕುರಿ ಮೀಸೆಯವ ಗಡಸು ಭಾಷೆಯವ, ಹೃದಯವಂತನು ಬಿಜಾಪುರದವ, ಹೃದಯವಂತನು ಜೇವೂರ್ದವ. ಗುಮ್ಮಟ ಗುಮ್ಮಟ ನೋಡು ಗೋಲ ಗುಮ್ಮಟ, ದ್ರಾಕ್ಷಿ ದಾಳಿಂಬೆ ಬೆಳೆದಾವು, ಗಿಳಿವಿಂಡು ಸುಳಿದಾವು ಕೇಳು, ಆಹಾ ದೋಣಿ ನೆಲದಲ್ಲಿ ಬೆಳೆದಂಥ ಮುತ್ತಂಥ ಜೋಳದ ಕಾಳು, ಕೆನೆ ಮೊಸರು ರೊಟ್ಟಿ ತಿಂದವರು ಗಟ್ಟಿ, ತಿಂದವರು ಗಟ್ಟಿ, ಬಂದು ನೋಡೊಮ್ಮೆ ಆಲಮಟ್ಟಿ.
ಅಂತ ಬಾ ಚಂದ ಹಾಡ ಬರೀತಾರ. ನಮ್ ಹುಡುಗರು ಭಾರಿ ಶಾಣೆ ಅದಾರ ನೋಡ್ರಿ. ಬಾಳ ಗದ್ದಲ ಮಾಡ್ಬೇಡ್ರಪ್ಪ, ಚಂದ ಕೂತ್ ಕೇಳ್ರಿ. ಆ ಬನ್ನಿ ಆಯ್ತು. ಲಕ್ಷ್ಮೀಪುತ್ರ ಅವ್ರು ಹೇಳಿದ್ರು, ನಮ್ಮ ಜಿಲ್ಲೆ ಅಲ್ಲ, ಬೇರೆ ಜಿಲ್ಲೆ, ಬೇರೆ ರಾಜ್ಯ, ಬೇರೆ ದೇಶಗಳ ದುಬೈ, ಅಬುದಾಬಿ, ಬೆಹರಿನ್ಕ್ ಹೋಗಿ ಕಾರ್ಯಕ್ರಮ ಕೊಟ್ಟು ಬಂದೀನಿ. ಅಲ್ಲೇನ ಹಿಂದಿ ಮಾತಾಡಿಲ್ಲ, ಇಂಗ್ಲಿಷ್ ಮಾತಾಡಿಲ್ಲ, ಮರಾಠಿ ಮಾತಾಡಿಲ್ಲ. ಇದು ಜವಾರಿ ಉತ್ತರ ಕರ್ನಾಟಕದ ವಿಜಾಪುರ ಭಾಷೆ ಮಾತಾಡಿ ಬಂದಿನಿ. ದೊಡ್ಡ ಚಪ್ಪಾಳೆ ತಟ್ಟಿ. ಅಲ್ಲಿ ನಮ್ಮ ಕನ್ನಡ ಸಂಘದವ್ರು ಇರ್ತಾರೆ, ಕನ್ನಡ ಮಾತಾಡೋರು ಇರ್ತಾರೆ. ಅದಕ್ಕ ಇವತ್ತು ನೋಡ್ರಿ ನಮ್ಮ ಮಕ್ಕಳು ಬಹಳ ಪಕ್ಕ. ಇವತ್ತು ಹಿಂದಿ ಬರ್ತದ, ಇಂಗ್ಲಿಷ್ ಬರ್ತದ, ಮರಾಠಿ ಬರ್ತದ, ಮೂರ್ನಾಲ್ಕು ಭಾಷೆ ಮಾತಾಡ ಕಲೀರಿ. ಹಿಂದಿ ಕಲೀರಿ, ಮರಾಠಿ ಕಲೀರಿ, ಎಲ್ಲಾ ಭಾಷೆ ಕಲೀರಿ. ನಾಲಿಗೆ ಮ್ಯಾಲ ನಾಲ್ಕಾರು ಭಾಷೆ ಇದ್ರು ಹೃದಯದ ಭಾಷೆ ಅದು ಕನ್ನಡ ಆಗಿರ್ಲಿ, ಕನ್ನಡ ಆಗಿರ್ಲಿ. ದೊಡ್ಡ ಚಪ್ಪಾಳೆ ತಪ್ಪ. ಜ್ಞಾನಕ್ಕಾಗಿ ಇಂಗ್ಲಿಷ್ ಕಲ್ಕೋ, ರಾಷ್ಟ್ರ ಕಲ್ಕೋ, ಏನು ಬೇಕು ಎಲ್ಲ ಕಲ್ಕೋ, ಬಳಸೋಕ್ ಮಾತ್ರ ಕನ್ನಡ ಇಟ್ಕೋ. ಹಿಂಗಾದ್ರೆ ಹೆಂಗೆ ಸ್ವಾಮಿ ಕನ್ನಡದುತ್ತಾರೆ, ಭಾಷೆ ಬಳಸಿ ಬಳಸಿ ಮಾಡ್ಬೇಕು ನಾವು ಕನ್ನಡ ಸಿಂಗಾರ. ದೊಡ್ಡಪ್ಪಂಗು ಅಂಕಲ್ ಅಂತೀರಿ, ಚಿಕ್ಕಪ್ಪಂಗು ಅಂಕಲ್ ಅಂತೀರಿ, ಅಜ್ಜಿ ಅಂಟಿ ಅಂತೀರಿ, ಅತ್ತೆಗೂ ಅಂಟಿ ಅಂತೀರಿ. ಹೆತ್ತಮ್ಮ ಮಾಮಾದ್ರೆ ಚಿಕ್ಕಮ್ಮ ಮಿನಿಮಮ್, ಚಿಕ್ಕಮ್ಮ ಮಿನಿಮಮ್ಮ, ಚಿಕ್ಕಮ್ಮ ಮಿನಿಮಮ್ ಆದ್ರೆ ದೊಡ್ಡಮ್ಮ ಮ್ಯಾಕ್ಸಿಮಮ್ಮ. ಯಾಕಪ್ಪ ಯಾಕಪ್ಪ ಹಿಂಗ್ಯಾಕ ಮಾಡ್ತೀರಪ್ಪ ಅಂತ ಒಂದ್ ಹಾಡ ಬರ್ತದ. ಅದಕ್ಕ ನಡಬರಕ್ ಭಾಳ ಚೀರ್ಬೇಡ, ಗದ್ದಲ ಮಾಡ್ಬ್ಯಾಡ್ರಿ, ಭಾಳ ಹುಷಾರದಿರಿ, ಶಾಂತವಾಗಿ ಕೂತ್ಕೋರಿ. ಬನ್ರಿ. ನಾ ಎಲ್ಲಾ ಊರಾಗ ಎಲ್ಲಾ ಕಾರ್ಯಕ್ರಮದೊಳಗ ಕಾರ್ಯಕ್ರಮದೊಳಗ ಏನ್ ಮಾತಾಡ್ತೀನಿ ಅಂದ್ರೆ ಈ ಕುಡುಕರ ಬಗ್ಗೆ ಭಾಳ ಮಾತಾಡ್ತಿರ್ತೇನೆ. ಈ ಕುಡುಕರು ಭಾಳ ಡೇಂಜರು ಯಪ್ಪ, ಭಾಳ ಡೇಂಜರ್ ಇವ್ರೆಲ್ಲ. ಆ ಎಲ್ಲಿ ಬೀಳ್ತಾರೋ, ಎಲ್ಲಿ ಹೇಳ್ತಾರೋ, ಆ ಏನು ತಿಂತಾರ, ಏನೋ ಕುಡಿತಾರ, ಎಲ್ಲೋ ಬೀಳ್ತಾರ, ಎಲ್ಲೋ ಹೇಳ್ತಾರ. ಭಾಳ ಡೇಂಜರಪ್ಪ. ಭಾಳ ಮಂದಿ ಮೊಬೈಲ್ದಾಗ ಮೊಬೈಲ್ ಕೆಳಗಿಡ್ರಿ, ಯಾಕಂದ್ರ ನೀನು ತಮ್ಮ ನೀನು ಕೆಳಗಿಡಿಯಪ್ಪ. ಯಾಕಂದ್ರ ಇಂದುಮತಿ ಸಾಲಿಮಠ ಅಂದ್ರ ಆಯ್ತು, ಯೂಟ್ಯೂಬ್ ಚಾನಲ್ದಾಗ ಭಾಳ ಬರ್ತಾವ. ಪ್ರಾಣೇಶನ್ ಒಂದು ಸಾವಿರಾರು ಬರ್ತಾವ, ನನ್ನ ಒಂದು ನೂರಾರು ಬರ್ತಾವ. ಎಲ್ಲಾ ಮೊಬೈಲ್ ಬಂದ್ ಮಾಡಿ ಆರಾಮ್ಸೆ ಕೂತ್ ಕೇಳ್ರಿ. ಯಾಕಂದ್ರ ಸಾಕಷ್ಟು ಟಿವಿ ಒಳಗ ನೋಡಿರಿ, ಯೂಟ್ಯೂಬ್ ಚಾನಲ್ದಾಗ ಬರ್ತಾವ ಅನ್ನೋ ಮಾತನ್ನ ಹೇಳ್ತಾ. ಹೌದಲ್ರಿ, ಈ ಕುಡುಕ್ರು ಬಾಳ ಡೇಂಜರ್ ಯಪ್ಪ, ಭಾರಿ ಡೇಂಜರ್ ರೀ. ಹಿಂಗೆ ಒಬ್ಬ ಕುಡುಕ್ ಏನ್ ಮಾಡ್ಯಾನ್ರಿ ಅಕ್ಕೋರೆ, ಮತ್ತೆ ಮಾತಾಡ್ಬೇಡ್ರಿ. ಒಬ್ಬ ಕುಡುಕ್ ಏನ್ ಮಾಡ್ದ, ಕಂಡಾಪಟ್ಟಿ ಕುಡ್ದನ್ರಿ, ಕಂಡಾಪಟ್ಟಿ ಕಂಟ ಮಠ ಕುಡ್ದ, ಕಣ್ಣ ಕೆಂಪಗಾದು. ಜೋಲಿ ಜೋಲಿ ಹೊಡ್ಯಾಕತ್ತಿದ್ದೇನ್ರಿ. ಜೋಲಿ ಹೊಡ್ಯಾಕತ್ತಿದ್ದ, ಬಂದ ಮನಿಗ್ ಬಂದ, ಬಂದ ಸೀದಾ ತಮ್ಮ ಮನಿಗ್ ಹೋಗ್ಬೇಕಿಲ್ರಿ, ಬಾಜು ಮನಿಗ್ ಹೋದ, ಮಕ್ಕಳಕಿನ ಮನಿಗ್ ಹೋದನ್ರಿ. ಅವ ಕುಡ್ದ ನಿಷೇಧಾಗ ಹೋಗ್ಯಾನ ದುಬುಕ್ ಹೇಳಿ. ಅಕ್ಕಿ ಮನಿ ಯಜಮಾನಿ ಕಮಲವ್ವ, ಏ ಬಾಡ್ಯಾ ಕುಡ್ದು ನಮ್ಮ ಮನಿಗ್ ಬಂದೇನ ಅನ್ಲಕ್ಕಿ ಅಂದ್ಲು. ಅಕ್ಕಿ ಗಂಡ ಬಂದು ಮನ್ಯಾಗ ಮಕ್ಕೊಂಡಿದ್ದ. ಅಕ್ಕಿ ಏನ್ ಮಾಡ್ದಡ್ರಿ, ಏನ್ರಿ ಯಾಕ ಅಂದ. ಅವೇನ್ ಕಮ್ಗ ತಿಳ್ಕೊಂಡ್ರಿ, ಅವನು ಕುಡ್ದು ಬಂದಾನ್ರಿ. ಗಂಡನು ಕುಡ್ದು ಬಂದು ಒಳಗ್ ಮಕ್ಕೊಂಡಾನ. ಎದುರೊಬ್ಬ ಬಂದಾನ. ಅವ ಅಂದ, ಯಾಕ ಅಂದ. ಇಲ್ಲಿ ಬರ್ರಿ, ಬಾಜು ಮನಿ ಕುಡ್ಕರ ಮಲ್ಲಪ್ಪ ಅದಾನಲ್ರಿ, ಕುಡ್ದು ಬಂದಾನ್ರಿ ನಮ್ಮ ಮನಿಗೆ ಅಂದ. ಅವ ಬಂದ, ಬಂದ್ ನಿತ್ತ. ಅವನು ಒಳಗಾಡಕತ್ತಾನ, ಇವ ಒಳಗಾಡಕತ್ತಾನ. ಬಾಗಲ್ದಾಗ ಅವನು ಇವ ಇದ್ರ ಯಾಕಲೇ ಮಗನೇ ನಮ್ಮ ಮನಿಗೆ ಯಾಕೆ ಬಂದಿ ಅಂತ. ಇವ ಇದ್ರ ಮಗನ ಕಣ್ ಬಿಟ್ಟು ನೋಡಲಿ ನನ್ನ ಮನಿಯದು. ಅವನನ್ನ ಆಕಿ ಯಜಮಾನಿಗೆ ಸಿಟ್ಟು ಬಂದು ಮೂಲೆ ಅಂದ ಕಸ್ಬಾರಿಗೆ ತಗೊಂಡು ಹೊಡ್ಯಾಕ್ ಹೋದಳ್ರಿ. ಕಸ್ಬಾರಿಗೆ ತಗೊಂಡು ಹೊಡ್ಯಾಕ್ ಹೋಗನ ಆಕಿ ಗಂಡ ಏನ್ ಅನ್ಬೇಕು, ಏಯ್ ಕಸ್ಬಾರಿಗೆ ತಗೊಂಡು ಹೊಡಿಬೇಡಲ್ಲಿ, ಕಸ್ಬಾರಿಗೆ ತಗೊಂಡು ಹೊಡಿಬೇಡ, ಅವನಿಗೆ ಚಪ್ಪಲ್ಲೇ ಹೊಡಿ ಅಂದ. ಯಾಕ್ರಿ ಅಂದ್ಲು. ಏ ಗಪ್ರಿ, ಯಾಕ್ರಿ ಅಂದ್ಲು. ಯಾಕ್ರಿ, ನಾನು ಎಂಟು ದಿವಸದ ಹಿಂದ ಹಿಂಗೆ ಕುಡಿದು ಅವ್ರ ಮನಿಗ್ ಹೋದಾಗ ಅವನ ಹೆಂಡ್ತಿ ನನಗೆ ಚಪ್ಪಲ್ಲೇ ಹೊಡೆದ ಬಿಟ್ಟಿದ್ವಿ ಅವ. ಆ ಅದಕ್ಕೆ ಈ ಕುಡುಕರು ಭಾಳ ಡೇಂಜರು ಯಪ್ಪ, ಭಾಳ ಡೇಂಜರ. ಆದ್ರೆ ಈ ಊರಾಗ ಭಾಳ ಒಳ್ಳೆಯವ್ರು ಅದಾರ, ಹುಡುಕರು ಕಡಿಮೆ ಅದಾರ ಅಂತ ತಿಳಿದು ಭಾಳ ಸಂತೋಷ ಆಯ್ತು ಅನ್ನೋ ಮಾತನ್ನ ಹೇಳ್ತಾ. ಆ ಭಾಳ ಭಾಳ ಡೇಂಜರ್ ಇವ್ರು. ಇವ್ರು ಎಲ್ಲಾ ಇದ್ದಿದ್ದೆಲ್ಲ ಮಾರಿ ಬಿಡ್ತಾರ್ರಿ, ಹೌದಿಲ್ರಿ? ಇದ್ದಿದ್ದೆಲ್ಲ ಮಾರಿ ಬಿಡ್ತಾರ. ಬಿಟ್ಟೆ ಬಿಟ್ಟೆ ಆಸ್ತಿ ಎಲ್ಲ ಮಾರಿ ಬಿಟ್ಟೆ, ಹೊಲ ಮಾರಿ ಬಿಟ್ಟೆ, ಮನೆ ಮಾರಿ ಬಿಟ್ಟೆ, ಹೇ ಬ್ರ್ಯಾಂಡಿ ಹೇ ವಿಕ್ಸಿ ನಾ ನಿನ್ನ ಸಂಗ ಮಾಡಿ ಬಿಟ್ಟೆ ಬಿಟ್ಟೆ ಆಸ್ತಿ ಎಲ್ಲ ಮಾರಿ ಬಿಟ್ಟೆ. ಕೆಳಗೆ ಮುತ್ತಾತ ಹಾಡ ಬರ್ತದ, ಅದಕ್ಕ ಏನು ಸಾಲುದಿಲ್ಲ ಈ ಕುಡುಕರಿಗೆ ಅನ್ನೋ ಮಾತನ್ನ ಹೇಳ್ತಾ. ಏ ಮತ್ತೆ ಎಲ್ಲ ಎಲ್ಲಾರ್ಗಿ ಬೈಯುದಿಲ್ರಪ್ಪ, ಬಾಳ್ ಮಿತಿ ಮೀರಿ ಕುಡುದು ಇದ್ದದ್ದೆಲ್ಲ ಮಾರ ಅಷ್ಟ ಕುಡ್ದವ್ರಿಗೆ ಸಂಬಂಧ ಇಲ್ಲ ಅನ್ನೋ ಮಾತನ್ನ ಹೇಳ್ತಾ ಬರ್ರಿ. ನಮ್ಮ ವಯಸ್ಸಾದ ಮುದುಕಿಯರ ಬಾಳ ಮಂದಿ ಕೂತಾರ, ಚಪ್ಪಾಳೆ ತಟ್ರಿ ಒಬ್ರಿ. ಅವ್ರಿಗೆ ಎಷ್ಟು ವಯಸ್ಸಾಗೈತ್ ನೋಡ್ರಿ, ಅವ್ರು ಅರವತ್ತು ಎಪ್ಪತ್ತಾಗ್ಯಾವ, ಎಪ್ಪತ್ತೈದು ಆಗ್ಯಾವ, ಬಾಯಾಗ ಹಲ್ಲಿಲ್ಲ. ಆ ಚಂದ ಶರ್ಗಾವ್ಸ್ಕೊಂಡು ಕೂತಾರ, ಮೊಳಕಾಲ ಬ್ಯಾನಿಲ್ಲ, ಬಿ ಪಿ ಇಲ್ಲ, ಶುಗರ್ ಇಲ್ಲ. ದೊಡ್ಡ ಚಪ್ಪಾಳೆ ತಟ್ರು ಯಪ್ಪ. ಏಸ್ ನಮ್ ತಾಯಂದಿರು ಏಸ್ ಮಕ್ಕಳಿಗೆ ಹಡಿತಿದ್ರು, ಹೆಂಗ್ ಸಾಕ್ತಿದ್ರು, ಮನಿ ತುಂಬಾ ಮಂದಿ, ರೊಟ್ಟಿ ಮಾಡೋದು.
ಇದ್ದಂಗದ ಮನ್ಯಾಗ ನಾವೆಲ್ಲ ಆನಿ ಮರಿ ಆದಂಗ ಆದೇವು. ನಮ್ಮ ತಮ್ ನಮ್ಮ ಅಪ್ಪ ತಂದ ಮಸ್ತ್ ಹಾಲಿತ್ತು. ನಮ್ಮ ಅಪ್ಪನ ಊರು ವಿಜಾಪುರ ಜಿಲ್ಲೆ ಇಂಡಿ ತಾಲೂಕಿನ ಖ್ಯಾಡ್ಗಿ ಭುಯ್ಯಾರ, ಅವನ ಊರು ನಾಗಠಾಣ. ಹಿಂಗಾಗಿ ಅವಾಗ ನೋಡ್ರಿ, ಅವಾಗ ಹಡಿತಿದ್ರು, ಮನಿ ತುಂಬಾ ಮಂದಿ ಇರ್ತಿದ್ರು. ದೊಡ್ಡ ಪಡಸಾಲ್ಯಾಗ ದೊಡ್ಡ ಜಮಖಾನೆ ಹಾಸ್ಕೊಂಡ್ ಮಕ್ಕೊಂಡ್ಬಿಡ್ತಿದ್ವಿ. ಈಗ ಯವ್ವ ದೇವ್ರ ತಲಿ ಮೇಲದ ಮತ್ ಕೂತಳು. ಕಂಡಕ್ಟರ್ ರೈಟ್ ಅಂದ. ಡ್ರೈವರ್ ಬಂದು ನೋಡ್ತಾನ್ರಿ, ಮುದುಕಿ ಡ್ರೈವರ್ ಸೀಟಿಗೆ ಕೂತದ. ಅದೊಂದು ಖಾಲಿ. ಅವ ಅಂದ, ಯವ್ವ ಇಲ್ಲೇ ಕೂತಿದ್ ಯವ್ವ, ಇದು ನನ್ನ ಸೀಟ್ ಅದ ಅಂದ. ಶಾಣೆದ ಯಪ್ಪ ಬಿಡುದಿಲ್ಲ ಕಂಡಕ್ಟರ್ ಹೇಳ್ಯಾನ ನನಗಂದ್ರು. ಏ ಹುಚ್ಚು ಮುದುಕಿ, ನಾನು ಬಸ್ ಹತ್ಸ್ಲಿಕ್ಕಂದ್ರ ನೀ ಎಲ್ಲಿ ಹೋತಿ, ನಾ ಡ್ರೈವರ್ ಅದೀನಿ ಅಂದ. ನೀ ಡ್ರೈವರೇ ಇರು ಕಿನ್ನರೇ ಇರು, ಆ ಸೀಟ್ ಬಿಡುದಿಲ್ಲ ಅನ್ಲಕ್ಕಿ. ಎದುರಿಗೆ ಒಬ್ಬ ಯುವಕ ಇಲ್ಲದಾನಲ್ಲ ನಮ್ಮ ಫೋಟೋಗ್ರಾಫರ್ ಅಂತ, ಅವ ನಿಂತಿದ್ದ. ಅವ ಏನಂದನ್ರಿ, ಯವ್ವ ನಾ ಸಣ್ಣವದಿನ ಬಾ, ನಾ ಇಲ್ಲಿ ನಿಂದಿರ್ತೀನಿ, ಎಲ್ಲಾರ ದಪ್ಪತ್ತ ಬಿದ್ದಿಗಿದ್ದಿ ಕುಂಡ್ರಿಲ್ಲ. ಕೂತೋಳು. ಬತ್ ಸೋಲಾಪುರ ಟರ್ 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 ಎಂಟು ಸಲ ಸೀಟಿ ಊದದನ್ರಿ. ಮುದುಕಿಗೆ ವಯಸ್ಸಾಗಿದೆ, ಕಿವಿನೇ ಕೇಳಿಸಿಲ್ಲ. ಏ ಆ ಮುದುಕಿಲಿ ಇಳಿಬೇಕು ಕಳಸ್ರಿ ಕಡಿ, ಇನ್ನೇನು ಬತ್ತು ಊರ ಗಂಟು ಹೋಗೋದು ಇಳಿಬೇಕು ನಟಿಗೆ. ಅವ ಇವ ಕಂಡಕ್ಟರ್ ಅಂದ, ಏನ್ ಬೇವ ತಿಳಿತದಿಲ್ಲ, ಇಟ್ಟು ವಯಸ್ಸಿನಾಗ ಒಬ್ಬಕಿನ ಯಾಕೆ ತಿರುಗಾಡ್ತಿ, ಟರ್ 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 ಸೀಟಿ ಊದ್ದೆ, ತಿರುಗಿ ನೋಡ್ಬಾರ್ದನ ನನ್ನ ಅಂದ. ಆ ಮುದುಕಿ ಏನಂದಳ್ರಿ, ಒಗ್ಗ ಮೂಳ ಹಳೆ ಮೂಳ, ನನ್ನ ಹರಿಯದ ವಯಸ್ಸಿನ್ಯಾಗ ನಮ್ಮ ಊರಾನ ಗೌಡ ಸೀಟಿ ಊದರ್ ತಿರುಗಿ ನೋಡಿಲ್ಲ, ಈ ವಯಸ್ಸಿನಾಗ ನಿಂಗೆ ನೋಡ್ತಾರಲೇ ಅಂದ್ಲು. ಯೋ ಯಪ್ಪ, ಹಣಿ ಹಣಿ ಬಡ್ಕೊಂಡ ಅವ ಮುತ್ಯ. ಅದಕ್ಕ ಇಂಥ ಹಾಸ್ಯ ಪ್ರಸಂಗಗಳು ಬಾಳ ಇರ್ತವ ಅನ್ನುವಂತ ಮಾತನ್ನ ಹೇಳ್ತಾ ಇನ್ನ ಬರ್ರಿ, ಅಗಳೇ ಕುಡುಕರ ಬಗ್ಗೆ ಹೇಳಾಕತ್ತಿದ್ದೆ. ಈ ಕುಡಿಯುವುದರಿಂದ ಏನೇನ್ ಅನಾಹುತ ಆಗ್ತದ, ಸಾವು ಹೆಂಗ ಸಮೀಪ ಬರ್ತದ, ಗುಂಡಿ ಹೆಂಗ ತೋಡ್ತಾರ, ಮಾನ ಹೆಂಗ್ ಹರಾಜಾಗ್ತದ ಅಂತ ಹೇಳಿ ನಮ್ಮ ಹರಟೆಯೊಳಗ ಕೃಷ್ಣೇಗೌಡ ಸರ್ ಬರ್ತಿದ್ರಿ, ಮೈಸೂರಿನ ಪ್ರೊಫೆಸರ್, ಕಾಲೇಜಿನ ಪ್ರಿನ್ಸಿಪಾಲ್ರು. ಅವ್ರು ಒಂದ್ ಹಾಡ ಬರೀತಾರ. ಮಕ್ಳು ದಯಮಾಡಿ ಮಾತಾಡಬೇಡ್ರಿ ಹುಡುಗರು, ಇದು ಬಾಳ ಚಂದ ಹಾಡ ಐತ್ರಿ. ಇದೇನಿದು? ಸುಪ್ರಭಾತ. ಕುಡಿಯೋದರಿಂದ ಏನ್ ಅನಾಹುತ ಆಗ್ತದ, ಸಾವು ಹೆಂಗ್ ಬರ್ತದ, ಗುಂಡಿ ಹೆಂಗ್ ತೋಡ್ತಾರ ಅಂತೇಳಿ ಒಂದು ಸುಪ್ರಭಾತ ಬರ್ದಾರ. ಆ ಹಾಡ ಹಾಡಿ ಮತ್ ಹೆಣ್ಮಕ್ಳ ಕಡೆ ಬರ್ತೀನಿ. ಲಕ್ಷ ಕೊಟ್ಟು ಕೇಳ್ರಿ, ಬಾಳ ಬಿರಿ ಐತ್ ಹಾಡ, ಎಷ್ಟ್ ಮಂದಿಗೆ ತಿಳಿತದಿಲ್ಲ ನೋಡ್ರಿ. ಶಾಂತವಾಗಿ ಕೂತ್ಕೊಡ್ರಿ. ಹ್ಮ್ ಗಪ್ಪಾರಿ, ಹ್ಮ್ ಶಾಂತಾರಿ, ಹ್ಮ್. ಅಮಲಾವೃತ ಕೀಚಕ ಕಂಟಕ ಪಾತಕ ನೀಚ ಕಿರಾತಕ ಘಾತುಕನು.
ಅಮಲಾದಿ ಕಲೋಚನ ಲೋಟಪತೆ ವಿಜಮಲ್ಲೆ ಕೊಡೆಗಿರ್ತ ತೈಲಪತೆ. ಇದು ಲಿಕ್ಕರು ಕಿಕ್ಕರು ಪಿಕ್ಕರಿದು ನಿನ್ನ ಲಿವರಿಗೆ ಪವರಿಗೆ ಡೇಂಜರಿದು. ಇದು ಹೆಟ್ಟಿಗೆ ಬ್ಲಡ್ಡಿಗೆ ಬ್ಯಾಡು ಕಣು, ನಿನ್ನ ಜೇಬಿಗೆ ಬೇಬಿಗೆ ಬ್ಲೇಡು ಕಣೋ. ಪ್ರತಿ ನೈಟು ನಿಟೈಟು ದಿನಾ ಬರಿ ಫೈಟು ಇದಾರದ ಫೇಟು ಅದೇನ ವ್ಯಥೆ. ಪಾಪಿಷ್ಟ ಅನಿಷ್ಟ ಅರಿಷ್ಟ ದರಿದ್ರ ನಿಕೃಷ್ಟ ಕಣೋ. ನಿನ್ನ ವೈಫಿಗೆ ಲೈಫಿಗೆ ಚೊಂಬು ಕಣೋ, ನಿನ್ನ ನಿನ್ನ ವೈಫಿಗೆ ಲೈಫಿಗೆ ಚೊಂಬು ಕಣೋ, ನಿನಗೊಯ್ಯಲು ಬಂದಿದೆ ಬಂಡಿ ಕಣೋ, ನಿಂಗೆ ಮೂರಡಿ ಆರಡಿ ಗುಂಡಿ ಕಣೋ. ಶೂರಾದಿ ಶೂರಂ ವೀರಾದಿ ವೀರಂ ಪೂರಾ ಶರೀರಂ ಬರೀರಂ ಬರೀರಂ. ಸೋಡಾದಿ ಪಾನಂ ಸಿಗಾರೇಟು ಧೂಮಂ ಶಂಖಾದಿ ವಾದ್ಯಂ ಭವಂ ಭಂ ಭವಂ ಭಂ. ಬಡಕೊಂಡೆ ಮಗನೇ ಲಿಮಿಟ್ಟೋ ಲಿಮಿಟ್ಟೋ ಕೇಳಲಿಲ್ಲ ಈಗ ಒಮಿಟ್ಟೋ ಒಮಿಟ್ಟೋ. ಕುಡಿಬೇಡ ಮಗನೇ ಕಡು ರೋಗ ನಿನಗೆ ಅದು ಘೋರ ಶೀತಂ. ಕುಡಿತಾನೆ ಇದ್ರೆ ನಡುವಯಸ್ಸಿನಲ್ಲೇ ಗ್ಯಾರಂಟಿ ಗೋತಂ. ಛೀ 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 ದರಿದ್ರವೇ ನೀನೊಂದು ಪ್ರೇತಂ. ಬಿದ್ದಿರುವೆ ಏಕೆ ಎದ್ದೇಳು ಪಾಪಿ ನಿನಗೆ ಇದೇ ಸುಪ್ರಭಾತಂ. ಇದು ಕುಡುಕರ ಸುಪ್ರಭಾತ ರೀ. ಬಾರಿ ಬಿರಿ ಐತಿ, ಬಾಳ ಕಠಿಣ ಐತಿ. ಇದು ಹಾಡಾಕತ್ತಿ ಎಂಟ ಎಂಟು ವರ್ಷ ಆತ್ರಿ. ನಮ್ ದೊಡ್ಡ ಅಕ್ಕ ಶೇಕು ಅಕ್ಕದ ಸಿಂಧ್ಯಾಗ ಏನ್ ಹಾಡಿದ್ದೆ ಹಾಡಿದ್ದೆ ಕಿಸ್ಬಾಯಿ ದಾಸನಂಗ ಎಂಟು ವರ್ಷ ಆಯ್ತು, ಯಾರು ಭಯಂಗಿಲ್ಲ ನಿನಗದ್ಲು. ಏ ಹಾಡು ಬಾಳ ಬಿರಿ ಐತಿ, ಚಂದ ಐತಿ, ಯಾರು ಭಯಂಗಿಲ್ಲ, ಎಂಟು ವರ್ಷ ಕೇಳಿಯಲ್ಲ ಹಾಡ್ ನೋಡು ನಂದೆ. ಕೀಚಕ ಕೂಚಕ ಯವ್ವ ನಾವೇ ಕಲ್ಕೊಳ್ಳೋದು ಯವ್ವ ಇಂಥ ಬಿರಿ ಬಿರಿ ಹಾಡ. ಆ ನಿನಗೆ ಹೋದ್ ಕೂಡಲೇ ರೊಕ್ಕ ಮೈಕ ಕೊಡ್ತಾರ, ಹಾಡ್ಕೋತ ಹೋಗಂದ್ಲು. ಹೀಗೆ ಹಾಡುಗಳನ್ನ ಹಾಡ್ತಾ ಹಾಸ್ಯವನ್ನ ಹೇಳುವಂತ ಹೆಣ್ಮಗಳು. ಬರ್ರಿ ನಮ್ಮ ಎಲ್ಲಾ ಯುವಕರು, ದುಡದಂತ ಯುವಕರಿಗೆ ಜೋರಾದ ಚಪ್ಪಾಳೆ ತಟ್ರಿ. ಎಲ್ಲಾ ಹಿರಿಯರದಾರ. ಏನ್ ಮೇಡಮ್ ಅವ್ರಿಗೆ ಯಾಕೆ ಕರ್ಸಿ ಓಯಪ್ಪ, ಬರೇ ನಮಗೆ ಭಯಕತ್ತಾರತ್ತ ದಯಮಾಡಿ ಅನ್ಕೋಬ್ಯಾಡ್ರಿ. ಇನ್ ಹೆಣ್ಮಕ್ಳ ಕಡೆ ಬರ್ತೀನಿ. ಲಗ್ನಕ್ಕಿಂತ ಮೊದಲ ಹೆಣ್ಮಕ್ಳು ತೆಳ್ಳಗ ಅಗದಿ ಚಂದ ಇರ್ತಾರ. ಲಗ್ನ ಆದ ಬಳಕ ಎಂಟು ವರ್ಷ ಆದ ಬಳಕ ಎರಡ್ ಮೂರು ಮಕ್ಕಳಾಗನ ಅದೇನು ಕುಂತು ತಿಂತಾರ ನೋಡ್ರಿ, ತಿಂದು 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 ಆನಿ ಮರಿ ಆದಂಗ ಆಗ್ಬಿಡ್ತಾರ, ಭಾರಿ ದಪ್ಪ ಆಗ್ಬಿಡ್ತಾರ್ರಿ. ಕೂತ್ರಿ ಎದ್ರ ನಡಿಲಾಕ್ ಬರಲ್ಲ. ನಿಮ್ ಮುಂದ್ ನಿಂತೀನಿಲ್ರಿ, ಹೈಟ್ ಕಡಿಮೆ ವೇಟ್ ಜಾಸ್ತಿ. ಅದ್ರಾಗ ಇದು ದೇವಸ್ಥಾನ ಅದ, ನನಗ್ ಶೂಸ್ ಶೂಸ್ ಸಹಿತ ಬಿಡಿಸಿ ಬಂದ್ರಲ್ಲಿ, ಅದಕ್ಕೆ ಮತ್ತಿಟ್ಟು ಗಿಡ್ಡ ಕಾಣಕತ್ತೀನಿ. ಇರ್ಲಿ ಬಿಡ್ರಿ, ಗಿಡ್ಡರೇ ಇರ್ಲಿ, ದಪ್ಪರೇ ಇರ್ಲಿ, ಕಪ್ಪರೇ ಇರ್ಲಿ, ಇವತ್ತ ಎಲ್ಲಾ ಊರಿಗೆ ಹೋಗಿ ಕಾರ್ಯಕ್ರಮ ಮಾಡಿ ನಿಮ್ಮನ್ನು ನಗಿಸಿ ನಾನೂ ನಗುವ ಭಾಗ್ಯ ಭಾರತ ಮಾತೆ ತಂದು ಕೊಟ್ಟಾಳ ಆ ದೇವಿ. ಆ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನಿವತ್ತು ಹಾಸ್ಯ ಭಾಷಣಗಾತಿ ಆಗಿನಿ ಅನ್ನೋ ಹೆಮ್ಮೆಯ ಮಾತನ್ನ ಹೇಳ್ತಾ, ಬಾದಪ್ಪ ಅಂತಾರ್ರಿ ಹೆಣ್ಮಕ್ಳು ಹೆಣ್ಮಕ್ಳು ಆ ಒಬ್ಬಗ ಏನ್ ಮಾಡ್ಯಾನ್ರಿ ಒಬ್ಬ ಯುವಕ, ಹುಡುಕ್ಯಾಡ ಹುಡುಕಿ ಹೆಂಡ್ತಿ ಅಕ್ಕದಿ ನಲ್ವತ್ತೆಂಟು ಕೆಜಿ ರೀ, ತೆಳ್ಳಗ್ ಬೆಳ್ಳಗ್ ಸಿನಿಮಾ ನಟಿ ಇದ್ದಂಗ. ಆಕಿನ ಕರ್ಕೊಂಡು ಮೈಸೂರು ದಸರಾಕ್ ಹೋದ. ಕುಣ್ಕೋತ ಬಂದ್ಲ ಹೆಂಡ್ತಿ. ಇವ ಗಂಡ ಅಂದ, ಕುಣಿದು ಕುಣಿದು ಬಾರೆ, ನಲಿದು ನಲಿದು ಬಾರೆ, ಜೀವಕ್ಕೆ ಜೀವ ತಂದವಳೆ ನೀನೇ ವಿಸ್ಮಯ, ನಿನ್ನ ರೂಪ ವಿಸ್ಮಯ. ಬಂದ್ರಿ, ಬಂದ ಅಕ್ಕಲ್ಕೋಟ್ ಮನಿ ಮಾಡ್ದ. ಲಗ್ನ ಎಂಟು ವರ್ಷ ಆತು. ಒಂದ್ ಮಗ ಒಂದ್ ಮಗಳು ಹುಟ್ಟಿದ್ರು. ಅದೇನು ಹಡ್ದಾಗ ಮಕ್ಕೊಂಡ್ರು, ಬಾಗಲಿಲ್ಲ, ಬಟ್ಟಿ ಒಗಿಲಿಲ್ಲ, ರೊಟ್ಟಿ ಮಾಡ್ಲಿಲ್ಲ, ಕುಂತು ನಮ್ಮಂಗ ಸ್ವೀಟ್ ಹಣ್ಣು ಎಲ್ಲಾ ತಿಂದು ನಲ್ವತ್ತೆಂಟು ಇದ್ದಾಕಿ ಎಪ್ಪತ್ತೆಂಟು ಕೆಜಿ ಆದಳ್ರಿ. ಕುತ್ರ ಏಳಾಕ್ ಬರ್ಲಿಲ್ಲ, ಎತ್ತರ ನಡಿಲಾಕ್ ಬರ್ಲಿಲ್ಲ. ಅವ ಗಂಡಗ್ ಮತ್ ಹೋಗಮ್ ನಡ್ರಿ ದಸರಾ. ಗಂಡ ಕವಿ ಇದ್ದ, ಬಿಡ್ಲಿಲ್ರಿ ಅವ. ಏನ್ ಮಾಡ್ದ ನೋಡ್ರಿ ಅವ, ಕುಳಿತು ಕುಳಿತು ಬಾರೆ, ರೆಸ್ಟು ಮಾಡಿ ಬಾರೆ, ಅಳತೆ ಮೀರಿ ಬೆಳದೆ ಎಲ್ಲೆ ನೀನೇ ವಿಸ್ಮಯ, ನಿನ್ನ ಗಾತ್ರ ವಿಸ್ಮಯ, ನಿನ್ನ ಪಕ್ಕ ನಿಂತಾನ ಮಂಗಮಯ ಅಂತನ್ರಿ ಅವ. ಅದು ಗಂಡ ಸಟ್ ಕೆಟ್ಟ ಸೊಟ್ಟ ತೆಳ್ಳಗಾಗಿತ್ರಿ ಅದು. ಮನ್ಯಾಗನು ಮಾಡ್ಬೇಕು, ಆಫೀಸ್ನಾಗೂ ಮಾಡ್ಬೇಕು, ಅಂಗಡಿಯಾಗೂ ಮಾಡ್ಬೇಕು, ಮನ್ಯಾಗೂ ಮಾಡ್ಬೇಕು. ತೆಳ್ಳಗ ಕೌಂಟ. ಹಿಂಗೆ ಒಬ್ಬ ಹೆಂಡ್ತಿ ಏನ್ ಮಾಡ್ಯಾಳ್ರಿ, ಮನ್ಸು ತುಂಬಾ ಭೀಮ್ಶನ್ ಮಕ್ಕೊಂಡಾಗ ಒಬ್ಬಕಿನ ಮಕ್ಕೊಂಡ, ಭೀಮ್ಶನ್ ಒಬ್ಬಕಿನ ಮಕ್ಕೊಂಡಾಳ. ಅದು ಗಂಡ ಪಾಪ ಪ್ರಾಣಿ ಮಂಚದ ಮಕ್ಕಲ್ಕ ಚಾಪಿ ಹಾಸ್ಕೊಂಡು ಗಂಡ ಮಕ್ಕೊಂಡ್ರಿ. ರಾತ್ರಿ ಹನ್ನೆರಡು ಆಯ್ತು, ತಪ್ಪತ್ ಬಿದ್ದು ಗಂಡನ ಮ್ಯಾಲ. ಅಲ್ಲೇ ಕೈ ಕಣ್ಣ ಯಾಕ ಅಂತ ಏನ್ ಮಾಡ್ರಿ, ಭೂಕಂಪ ಆಯ್ತ್ರಿ ಅದ್ಲಾಗಿ. ಏ ಡಬ್ಬಿ ನೀ ಬಿದ್ದ ಮೇಲೆ ಆಯ್ತ ನೋಡಲ್ಲ, ಏ ಡುಮ್ಮಿ ಅಂದತ್ತವ. ಅದಕ್ಕೆ ದಂಪ ದಪ್ಪ ಹೆಣ್ಮಕ್ಳು ಬಾಳ ಮಂದಿ ಆಗ್ಲಾಕತ್ತಾರ. ಅದಕ್ಕ ನಾನು ಎಪ್ಪತ್ತೊಂದ್ ಕೆಜಿ ಇದ್ದೇನ್ರಿ, ಎಪ್ಪತ್ತೊಂದ್ ಕೆಜಿ ಇದ್ದೆ. ನಮ್ ಕೃಷ್ಣೇಗೌಡ ಸರ್ ಹಾಡ್ನ್ಯಾಗ ಬರದ್ರು, ಒಂದ್ ಹಾಡ ಬರ್ದಿದ್ರ ಅವ್ರು, ಎಲ್ಲಾರ್ದು ಹೇಳಲ್ಲ, ನಂದೊಬ್ಬಕ್ಕಿದೆ ಹೇಳ್ತೀನಿ. ನನ್ನ ಬಗ್ಗೆ ಬರದ್ರು ಸರ್. ಎಪ್ಪತ್ತೊಂದ್ ಕೆಜಿ, ಹೈಟ್ ಕಡಿಮೆ, ವೇಟ್ ಜಾಸ್ತಿ, ರುಬ್ಬು ಗುಂಡು ಉಳ್ದಂಗ ಹಿಂಗ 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 ಬರ್ತಿದ್ದೆ. ಕೃಷ್ಣೇಗೌಡ ಸರ್ ಬರದ್ರು, ಉರುಳುತ್ತ ಸಭೆಗೆ ಬಂದಳು ನಾರಿ, ಇಂದುಮತಿ ಬಂದಳು ತಿಳ್ಕೋರಿ, ಉರುಳುತ್ತ ಉರುಳುತ್ತ ಬಂದಳು ನಾರಿ, ಇಂದುಮತಿ ಬಂದಳು ತಿಳ್ಕೋರಿ, ಮಾತಿಗೆ ಮುಂಚೆ ಹಾಡು ಹೇಳುತ್ತಾ ಮತ್ತೆ ಕೂತ ಕಲ್ಲು ಕಿಸಿಯುತ್ತ, ವಿಜಯಪುರದ ಹೆಣ್ಮಗಳು ಹರಟೆಯಲ್ಲಿ ತಾ ಬಂದಿಗಳು ಅಂತ ಹಾಡ ಬರೆದ್ರು. ಅದಕ್ಕ ನಾನು ತಿಂಗಳಿಗೆ ಏಳೆಂಟು ಊರು ತಿರುಗಾಡ್ತೀನಿ, ಕಾರ್ಯಕ್ರಮ ಮಾಡ್ತೀನಿ. ನಾ ಎಂಟು ದಿನ ಎರಡು ವರ್ಷಕ್ಕೊಮ್ಮ ಘಟಪ್ರಭಾಕ್ ಹೋಗ್ತೀನಿ, ಸಿರ್ಸಿಗೆ ಹೋಗ್ತೀನಿ. ಅಲ್ಲಿ ಮಸಾಜ್ ಸೆಂಟರ್ ಇರ್ತದ, ಸಾತ್ವಿಕ ಆಹಾರ ಕೊಡ್ತಾರ. ಹಿಂಗಾಗಿ ಎಪ್ಪತ್ತೊಂದು ಕೆಜಿ ಇರುವ ಹೆಣ್ಮಗಳು ಇವತ್ತ ಎರಡು ಎರಡು ಇಳಿಸಿ ಅರವತ್ನಾಲ್ಕು ಕೆಜಿ ಹೆಣ್ಮಗಳು, ಅರವತ್ನಾಲ್ಕು ವಯಸ್ಸ, ಮೂರು ಮಕ್ಕಳು, ಮೂರು ಮೊಮ್ಮಕ್ಕಳ ಆಯಿ, ಮೂರು ಮೊಮ್ಮಕ್ಕಳಾಗ್ಯಾರ್ರಿ. ಆದ್ರ ನೆನಪಿಟ್ಕೋರಿ, ನಂದು H B thirteen point seven ಐತಿ. ಜೋರ್ ಚಪ್ಪಾಳೆ ತಟ್ರಿ. H B haemoglobin ಯಾವ್ದು ತಲೆಗೆ ಹಚ್ಕೊಳಲ್ರಿ ನಾ, ಏನು ವಿಚಾರ ಮಾಡಂಗಿಲ್ಲ. ಫಸ್ಟ್ ಕ್ಲಾಸ್ ಪಪ್ಪಾಯ, ಪೇರು, ಆಪಲ್ ತಿಂತೀನಿ. ರೊಟ್ಟಿ, ಹಿಂಡಿ, ಮೊಸರ, ಕಾಯಿಪಲ್ಲೆ, ತರಕಾರಿ, ಮೆಂತಿ ಪಲ್ಲೆ, ಗಜ್ರಿ ಫಸ್ಟ್ ಕ್ಲಾಸ್ ಉಂಡು ತಿಂದು ಆರಾಮದಿನಿ ಎನ್ನುವಂತ ಮಾತನ್ನ ಹೇಳ್ತಾ, ಹಿಂಗಾಗಿ ಇಂಥ ಹಾಸ್ಯ ಪ್ರಸಂಗಗಳು ಬಹಳ ಬರ್ತವ ಅನ್ನೋ ಮಾತನ್ನ ಹೇಳ್ತಾ, ಅರ್ಧ ತಾಸ ಆಯ್ತಲ್ರಿ ಸರ್, ಒಂದ್ ಬ್ರೇಕ್ ತಗೋತೀನ್ರಿ. ಹಾ, ಒಂದ್ ಬ್ರೇಕ್ ತಗೋತೀನಿ. ಹಂಗ ನಿಂತ್ ಮಾತಾಡಂದ್ರ ನಾ ಸುಮ್ ನಿಂದ್ರಂದ್ರ ಮನ್ಯಾಗ ನಿಂದ್ರಂಗಿಲ್ರಿ. ನಿಂತ್ ಮಾತಾಡಂದ್ರ ಒಂದ್ ತಾಸ ಆದ್ ಬಳಕ ಕಾಲು ಜುಮ್ ಜುಮ್ ಅಂತಿರ್ತಾವ. ಅವಾಗ ನಾ ಕಾರ್ಯಕ್ರಮ ಮುಗಿಸ್ತೀನಿ.